ಸಂಸಾರ ಪದದ ಅರ್ಥ ಕುಟುಂಬ ಅಲ್ಲ, ಅದರ ಅರ್ಥ ಪುನರಾವರ್ತನೆ. ನೀವ್ಯಾರು ಅನ್ನೋದು ಕೆಲವು ಕಾಲಚಕ್ರಗಳ ಪರಿಣಾಮವಾಗಿದೆ. ಇದನ್ನು ಹಲವಾರು ರೀತಿಯಲ್ಲಿ ನೋಡಬಹುದು. ಸೂರ್ಯನ ಮತ್ತು ಚಂದ್ರನ ಆವರ್ತನೆಗಳು ಮತ್ತು ವಿಶ್ವದ ವಿವಿಧ ಆವರ್ತನೆಗಳು, ನಾವು ಅದರ ಉತ್ಪನ್ನ. ಚಂದ್ರನ ಆವರ್ತನೆಗಳ ಜೊತೆ ನಮ್ಮ ತಾಯಿ ದೇಹದ ಹೊಂದಾಣಿಕೆ ಇರೋದ್ರಿಂದ ನಾವೆಲ್ಲಿ ಹುಟ್ಟಿದೀವಿ, ಹೌದು ತಾನೆ? ನಾವು ಆವರ್ತನೆಗಳ ಉತ್ಪನ್ನ. ನಮ್ಮ ಸಮಯದ ಬಗೆಗಿನ ಕಲ್ಪನೆ ಆವರ್ತಕವಾಗಿದೆ. ಭೂಮಿ ಒಂದು ಸಲ ತಿರುಗಿದ್ರೆ ಒಂದು ದಿನ ಅಂತೀವಿ, ಚಂದ್ರ ಒಂದು ಸುತ್ತ ಹಾಕಿದ್ರೆ ಒಂದು ತಿಂಗಳು ಅಂತೀವಿ, ಭೂಮಿ ಸೂರ್ಯಂಗೆ ಒಂದು ಸುತ್ತ ಹಾಕಿದ್ರೆ ಒಂದು ವರ್ಷ ಅಂತೀವಿ. ನಮ್ಮ ಸಮಯದ ಕಲ್ಪನೆನೇ ಚಕ್ರದ ತರಹ ಆವರ್ತಕವಾಗಿದೆ. ಒಂದು ವೇಳೆ ಹೀಗೆ ಹೋಗ್ತಾ ಇದ್ರೆ ನಿಮಗೆ ಸಮಯ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ, ಯಾಕಂದ್ರೆ ಯಾವುದೇ ಗುರುತುಗಳು ಎಲ್ಲೂ ಇರಲ್ಲ. ಒಂದು ವೇಳೆ ಭೂಮಿ ನೇರವಾಗಿ ಎಲ್ಲೋ ಹೋಗ್ತಿದ್ರೆ ನಿಮಗೆ ಸಮಯ ಅಂದ್ರೆ ಏನು ಗೊತ್ತಾಗ್ತಿತ್ತ? ಅದು ಆವರ್ತಕವಾಗಿರೋದ್ರಿಂದಲೇ ಸಮಯ ಅಂದ್ರೆ ಏನು ಅನ್ನೋದನ್ನು ಗ್ರಹಿಸೋಕ್ಕೆ ಸಾಧ್ಯವಾಗುತ್ತೆ. ನೀವು ಸಮಯನ ಅಳಿಯಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಜೀವನ ನಿರ್ದಿಷ್ಟ ಪ್ರಮಾಣದ ಸಮಯ, ಮತ್ತದು ಚಕ್ರಾಕಾರದಲ್ಲಿ ಹೋಗ್ತಿದೆ, ಯಾಕಂದ್ರೆ ಅದು ಇದರ ಫಲಿತಾಂಶ. ಸೌರಮಂಡಲ ಕುಂಬಾರನ ಚಕ್ರ ಇದ್ದ ಹಾಗೆ ನಾವಿದನ್ನು ನಿರ್ಮಿಸಿದೀವಿ ಅಷ್ಟೆ. ಹಾಗಾಗಿ ಕಾಲ ಮತ್ತು ಕಾಲದ ಚಕ್ರ, ನೀವು ಕಾಲಚಕ್ರದಲ್ಲಿ ಸಿಕ್ಕಾಕೋಬಹುದು ಅಥವಾ ನೀವು ಕಾಲಚಕ್ರನ ಸವಾರಿ ಮಾಡಬಹುದು. ನೀವು ಕಾಲಚಕ್ರದಲ್ಲಿ ಸಿಕ್ಕೊಂಡ್ರೆ ನೀವು ಸಂಸಾರದಲ್ಲಿದ್ದೀರಿ ಅಂತ ಅರ್ಥ. ಯಾಕಂದ್ರೆ ಜೀವನ ಚಕ್ರಾಕಾರವಾಗುತ್ತೆ ಮತ್ತು ಆಗಿದ್ದೇ ಆಗ್ತಾ ಇರುತ್ತೆ, ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ. ಶಾರೀರಿಕ ಮಟ್ಟದಲ್ಲೇ ಖಂಡಿತವಾಗಿ ಚಕ್ರಗಳಿವೆ. ಹೆಣ್ಣಿನ ದೇಹದ ಋತುಚಕ್ರಗಳು ಚಂದ್ರನಿಗೆ ಸಂಬಂಧಪಟ್ಟಿವೆ. ಸೂರ್ಯನಿಗೆ ಸಂಬಂಧಿಸಿದ ಇತರ ಚಕ್ರಗಳಿವೆ, ಆದರೆ ಅವು ಚಂದ್ರನ ಚಕ್ರಗಳಂತೆ ಅಭಿವ್ಯಕ್ತವಾಗಿಲ್ಲ. ಆದರೆ ಅವು ಆಗ್ತಾ ಇವೆ. ನಿಮ್ಮ ಜೀವನನ ಎಚ್ಚರಿಕೆಯಿಂದ ಗಮನಿಸಿದರೆ ಅದು ಪುನರಾವರ್ತಿಸುವುದನ್ನು ನೋಡ್ತೀರಿ. ಅದೇ ವಿಷಯಗಳು ಪುನರಾವರ್ತನೆ ಆಗುತ್ತವೆ ಬೇರೆ ವಿಧಗಳಲ್ಲಿ. ಅದೇ ವಿಷಯಗಳು ಕಾಲಾಂತರದಲ್ಲಿ ಮತ್ತೆ ಆಗ್ತಾನೇ ಇರುತ್ತವೆ. ಅದು 12 ವರ್ಷಗಳಿಗೊಮ್ಮೆನೋ, 6 ವರ್ಷ, 3 ವರ್ಷ, ಇದು ಕೆಲವು ಘಟ್ಟಗಳಲ್ಲೇ ನಡೀತಾ ಇದೆ. ಅದು ಬಹಳ ಕಡಿಮೆ ಅಂತರದಲ್ಲಿ ನಡೀತಿದ್ರೆ ನೀವು ಮಾನಸಿಕ ಕುಸಿತದತ್ತ ಸಾಕ್ತಾ ಇದ್ದೀರಿ. ಇದು ಸಾಕಷ್ಟು ದೀರ್ಘ ಅಂತರದಲ್ಲಿ ನಡೀತಿದ್ರೆ ನೀವು ಬೇಸರದಿಂದ ನರಳ್ತೀರಿ.
<clears throat> So if you're trapped in these cycles, we call it samsara. If you ride the cycles towards your liberation, then we say this is sannyas.
ಆದ್ರಿಂದ ನೀವು ಈ ಚಕ್ರಗಳಲ್ಲಿ ಸಿಕ್ಕಾಕೊಂಡ್ರೆ ಸಂಸಾರ ಅಂತೀವಿ. ಚಕ್ರಗಳ ಸವಾರಿಯಿಂದ ಮುಕ್ತಿ ಪಡೆದ್ರೆ ಆಗೋದನ್ನ ಸನ್ಯಾಸ ಅಂತೀವಿ. ಸನ್ಯಾಸ ಅಂದ್ರೆ ಕುಟುಂಬ ಇಲ್ಲದೆ ಇರೋದು ಅನ್ನೋದು ಒಂದೇ ಅರ್ಥ ಅಲ್ಲ. ಸಂಸಾರ ಅಂದ್ರೆ ಕುಟುಂಬ ಇರೋದು ಅನ್ನೋದು ಒಂದೇ ಅರ್ಥ ಅಲ್ಲ. ನೀವು ಸನ್ಯಾಸಿ ಆಗಿರಬಹುದು, ಆದರೂ ನಿಮ್ಮದೇ ಆದ ಸಂಸಾರದಲ್ಲಿ ಇರಬಹುದು. ನಿಮ್ಮ ಮದುವೆ ಆಗಬೇಕಾಗಿಲ್ಲ, ನಿಮ್ಮ ಕಚ್ಚಾಟದಲ್ಲೇ ನೀವಿರಬಹುದು. ಮದುವೆ ಆದರೆ ನಿಮಗೆ ಹೆಚ್ಚಿನ ಸಹಾಯ ಸಿಗುತ್ತೆ. ಜನ ಏಕಾಂಗಿಯಾಗಿರ್ತಾರೆ ಮತ್ತು ಅವರು ತಮ್ಮಷ್ಟಕ್ಕೆ ಸುತ್ತಿಕೊಳ್ತಾರೆ. ಅವರಿಗೆ ಯಾರದ್ದೂ ಸಹಾಯ ಬೇಕಿಲ್ಲ, ಅವರಷ್ಟಕ್ಕೆ ಚೆನ್ನಾಗೇ ಇರ್ತಾರೆ, ಅವರದೇ ಆದ ಸಂಸಾರ. ಇದಾಗ್ತಾ ಇದೆ ಅಲ್ವಾ? ಒಬ್ಬಂಟಿ ಇದ್ರೂ ತಮ್ಮದೇ ಸಂಸಾರದಲ್ಲಿದ್ದಾರೆ, ಅವರು ತಮ್ಮದೇ ಚಕ್ಕರ್ನಲ್ಲಿದ್ದಾರೆ. ನಿಮ್ಮ ಮದುವೆ ಆದರೆ ಕನಿಷ್ಠ ನೀವು ಬೇರೆಯವರನ್ನ ದೂಷಿಸ್ಬೋದು, ಅವಳಿಂದ ನಾನು ಹೀಗಾಗಿರೋದು ಅಥವಾ ಅವನಿಂದ ನಾನು ಹೀಗಾಗಿರೋದು. ಈ ಪದಗಳು ಜೀವನದ ಕೆಲವು ಅಂಶಗಳ ಜೊತೆ ಅಂಟ್ಕೊಂಡಿರೋ ಕಾರಣ ಅಂದರೆ ಸಾಮಾನ್ಯವಾಗಿ ನಿಮಗೆ ಕುಟುಂಬ ಇದ್ದಾಗ ಮಾತ್ರ ನಿಮ್ಮನ್ನು ಸಂಸಾರದಲ್ಲಿ ಸಿಕ್ಕಿಸಬಹುದು ಅಂತ ನಂಬಲಾಗಿದೆ. ನಿಮಗೆ ಕುಟುಂಬ ಇದ್ದಾಗ ನಿಮಗೆ ನಿರ್ದಿಷ್ಟ ಪ್ರಮಾಣದ ಹಣ ಗಳಿಸಬೇಕು, ನೀವು ನಿರ್ದಿಷ್ಟ ಕೆಲಸಗಳನ್ನು ಮಾಡಬೇಕು, ಮಕ್ಕಳಿದ್ರೆ ಕೆಲವು ವಿಷಯಗಳನ್ನು ನಿರ್ವಹಿಸಬೇಕು. ಹಾಗಾಗಿ ವಿಷಯಗಳು ಆವರ್ತಿತವಾಗುತ್ತವೆ. ವಿಷಯಗಳು ಆವರ್ತಿತವಾದಾಗ ಎಲ್ಲವೂ ವ್ಯವಸ್ಥಿತವಾಗಿದೆ ಅನಿಸುತ್ತೆ. ಅದು ಆವರ್ತನೆಯಿಂದ ಹೋಗದಿದ್ರೆ ಪ್ರತಿದಿನವೂ ಹೊಸ ದಿನ. ಮಕ್ಕಳು ಸುತ್ತಲಿದ್ದಾಗ ಪ್ರತಿದಿನ ಹೊಸ ದಿನವಾಗಿ ನಿಮಗೆ ನಿಭಾಯಿಸಕ್ಕಾಗಲ್ಲ. ಒಂದು ನಿರ್ದಿಷ್ಟ ವ್ಯವಸ್ಥೆಯಲ್ಲಿ ಆಗೋದು ಒಳ್ಳೆಯದೇ. ನೀವು ನಿಶ್ಚಿತತೆಗಾಗಿ ಇಚ್ಛಿಸ್ತೀರಿ. ಪ್ರತಿದಿನ ಹೊಸ ವಿಷಯ ಆಗೋದು ನಿಮಗೆ ಬೇಡವಾಗುತ್ತೆ. ನಿಮಗೆ ಎಲ್ಲ ವ್ಯವಸ್ಥಿತವಾಗಿರಬೇಕು. ನಿರೀಕ್ಷಿತ ರೀತಿಯಲ್ಲಿ ಸಂಗತಿಗಳು ಸಂಭವಿಸಬೇಕಂತ ಬಯಸ್ತೀರಿ. ಆಶ್ಚರ್ಯಗಳು ಅನಾಹುತಗಳ ಥರ ಅನ್ಸುತ್ತೆ. ಒಂದ್ಸಲ ಹೀಗಾಯ್ತು. ಶಂಕರನ್ ಪಿಳ್ಳೈ ಮನೆಗೆ ಹೊರಟಿದ್ದ. ಒಮ್ಮೆಗೆ ಆಲೋಚನೆ ಬಂತು, ಕೆಲವು ವರ್ಷಗಳಿಂದ ಹೆಂಡತಿಗೆ ಏನೂ ಕೊಟ್ಟಿಲ್ಲ. ಹಾಗಾಗಿ ಕೆಂಪು ಗುಲಾಬಿಗಳ ದೊಡ್ಡ ಗುಚ್ಛ ಖರೀದಿಸಿ ಮನೆಗೆ ಹೋದ. ಮನೆ ಬಾಗಿಲು ಬಡ್ದ. ಅವಳು ಬಾಗಿಲು ತೆಗೆದಾಗ ಮುಖದಲ್ಲಿ ದೊಡ್ಡ ನಗೆಯೊಂದಿಗೆ ಅವಳಿಗೆ ಹೂವಿನ ಗುಚ್ಛ ಕೊಡಕ್ಕೆ ಹೋದ. ಅವಳಿಗೆ ವಿಪರೀತ ಕೋಪ ಬಂತು. ಸಿಟ್ಟಿಂದ ಹೇಳಿದು, ಎಲ್ಲವೋ ಮೂರ್ಖ, ನಿನಗೆ ಗೊತ್ತಿಲ್ವಾ ಬೆಳಗ್ಗಿಂದ ನಲ್ಲಿ ಸೋರ್ತಾ ಇದೆ, ನಾಯಿಗೆ ಹುಷಾರಿಲ್ಲ, ಊಟದಲ್ಲಿ ಮಕ್ಕಳು ಜಗಳ ಮಾಡಿದ್ರು, ನಾನು ಪೂರ್ತಿ ಮನೆ ಸ್ವಚ್ಛ ಮಾಡ್ತಿದ್ದೀನಿ, ಮತ್ತೆ ನಿಂಗೆ ಕುಡಿದು ಮನೆಗೆ ಬರೋಕ್ಕೆ ಎಷ್ಟು ಧೈರ್ಯ?
ಅದಕ್ಕೆ ಆಶ್ಚರ್ಯಗಳು ಅನಾಹುತ ಆಗಬಹುದು. ನಿಮಗೆ ಉತ್ಸುಕತೆಗಿಂತ ವ್ಯವಸ್ಥಿತವಾಗಿರೋದು ಮುಖ್ಯ. ಚಮತ್ಕಾರ ಮಾಡುವ ಚೆಂಡುಗಳ ಸಂಖ್ಯೆ ತುಂಬ ಹೆಚ್ಚಾದರೆ ವ್ಯವಸ್ಥೆಗಾಗಿ ಅಪೇಕ್ಷಿಸ್ತೀರಿ, ಉತ್ಸುಕತೆಗೆ ಹಾತೊರೆಯಲ್ಲ. ಹೌದು ತಾನೆ?
Yes or no?
ನಿಮಗೆ 5 ಮಕ್ಕಳಿದ್ರೆ ಒಂದು ಅಥವಾ ಎರಡರ ಬದಲಿಗೆ, ಆಗ ಪ್ರತಿಯೊಂದು ಗಡಿಯಾರದ ತರಹ ಕೆಲಸ ಮಾಡಬೇಕು ಅಂತ ಬಯಸ್ತೀರಿ. ಒಂದು ಹೆಚ್ಚಿನ ವಿಷಯ ಆಗಬೇಕು ಅಂತ ಬಯಸಲ್ಲ. ಯಾವುದೇ ಹೊಸ ವಿಷಯ ನಿಮ್ಮ ಮನೆಯಲ್ಲಿ ಆಗೋದನ್ನು ಬಯಸಲ್ಲ. ಹಾಗಾಗಿ ಇದು ಸಂಸಾರ. ನೀವು ಆವರ್ತನದಲ್ಲಿ ಹೋಗೋಕ್ಕೆ ಬಯಸ್ತೀರಿ, ನೀವು ಆವರ್ತನೆನ ಬಯಸ್ತೀರಿ. ಯಾಕಂದ್ರೆ ಆವರ್ತನದಲ್ಲಿ ಕನಿಷ್ಠ ಒಂದು ನಿಶ್ಚಿಂತೆ ಇರುತ್ತೆ, ಮುಂದೆ ಬರೋದು ನಿಮಗೆ ಗೊತ್ತಿರುತ್ತೆ. ಒಂದ್ಸಲ ನೀವು ಕಾಲಚಕ್ರಗಳಲ್ಲಿ ಸಿಲುಕಿದ್ರೆ, ಚಕ್ರ ಅಂದ್ರೆ ವರ್ತುಲ, ನೀವು ವರ್ತುಲಗಳಲ್ಲಿ ಹೋಗ್ತಿದ್ದೀರಿ ಅಂತ ನಾನು ಹೇಳಿದ್ರೆ ಹಾಗಂದ್ರೆ ನೀವೆಲ್ಲೂ ತಲುಪ್ತಿಲ್ಲ ಅಂತ ಅರ್ಥ. ಹಾಗಾಗಿ ನೀವು ಕಾಲಚಕ್ರದಲ್ಲಿ ಸಿಕ್ಕೊಂಡ್ರೆ ನೀವು ಎಲ್ಲೂ ಹೋಗ್ತಿಲ್ಲ, ಆದರೆ ಅದೇ ವಿಷಯಗಳಲ್ಲಿ ಸುತ್ತಾಡ್ತಿದ್ದೀರಿ. ನಿಮ್ಮ ನೆನಪು ದುರ್ಬಲವಾಗಿದೆ, ಅದೊಂದೇ ನಿಮ್ಮ ಭದ್ರತೆ. ನಿಮ್ಮ ನೆನಪು ದುರ್ಬಲ ಇರೋದಕ್ಕೆ ಅದೇ ವಿಷಯಗಳು ಸುತ್ತುತ್ತಾ ಇರೋದು ನಿಮಗೆ ಗೊತ್ತಾಗಲ್ಲ. ಒಂದು ವೇಳೆ ಜನ್ಮಾಂತರಗಳ ನೆನಪು ನಿಮಗೆ ಬಂದರೆ ಅದೇ ಮೂರ್ಖ ವಿಷಯಗಳನ್ನು ನೀವು ಮಾಡ್ತಾ ಇರೋದು ಗೊತ್ತಾಗುತ್ತೆ. ಮತ್ತೆ ಮತ್ತೆ ಅದೇ ವಿಷಯಗಳನ್ನು, ಅದೇ ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ಮತ್ತೆ ಮತ್ತೆ ಉತ್ಸುಕರಾಗ್ತಿದ್ದೀರಿ ಅಂದ್ರೆ ನಿಮಗೆ ಅತ್ಯಂತ ಮೂರ್ಖತನ ಅನ್ಸುತ್ತೆ ಅಲ್ವಾ? ಒಂದು ಕಾಲಘಟ್ಟದೊಳಗೆ ಆ ಘಟ್ಟ ನಿಮಗೆ ತುಂಬಾ ಮುಖ್ಯ ಅನ್ಸುತ್ತೆ, ಅದೇ ಸರ್ವಸ್ವ ಅನ್ಸುತ್ತೆ. ನೀವು ಆ ಆವರ್ತನೆಯನ್ನು ತುಂಡರಿಸಿದರೆ ಮತ್ತು ಅದರ ಆಚೆದ್ದು ಸ್ಪಷ್ಟವಾದರೆ ಒಮ್ಮೆಲೆ ವರ್ತುಲದ ಒಳಗಿರೋದು ಎಷ್ಟು ಸೀಮಿತ, ಎಷ್ಟು ಅರ್ಥಹೀನ ಅನ್ಸುತ್ತೆ. ಸಂಬಂಧಗಳು, ಚಟುವಟಿಕೆಗಳು, ಆಲೋಚನೆಗಳು, ಭಾವನೆಗಳು, ಯಾವುದನ್ನೆಲ್ಲ ಜೀವನದ ಸರ್ವಸ್ವ ಅಂತ ತಿಳಿದಿದ್ರೂ ಒಮ್ಮೆಲೆ ಪುಫ್. ಹಾಗಾಗಿ ಇದು ಸನ್ಯಾಸ. ಅಂದ್ರೆ ನೀವು ಕಾಲಚಕ್ರನ ಭೇದಿಸಿದ್ದೀರಿ, ನೀವು ಕಾಲಚಕ್ರನ ಆಳ್ತಾ ಇದ್ದೀರಾ, ನೀವು ಕಾಲಚಕ್ರದಲ್ಲಿ ಸಿಕ್ಕಾಕೊಂಡಿಲ್ಲ. ಹಾಗಾದರೆ ನಾನಿದನ್ನು ಕುಟುಂಬದ ಒಳಗೆ ಮಾಡಬಹುದೇ? ಸಾಧ್ಯ ಇದೆ, ಆದರೆ ಅದು ಯಾರಿಗೂ ಗೊತ್ತಾಗಬೇಕಿಲ್ಲ. ಅವರಿಗೆ ತಿಳಿದ್ರೆ ನಿಮ್ಮ ಜೊತೆ ಅವರಿಗೆ ಇರಕ್ಕಾಗಲ್ಲ. ಅವರು ಕೂಡ ಹಾಗೆ ಇದ್ರೆ ಪರವಾಗಿಲ್ಲ. ಜನರು ಕೆಲವು ಥರದ ಬಂಧನಗಳನ್ನು ಬಯಸ್ತಾರೆ. ಸ್ವಾತಂತ್ರ್ಯ ಬಯಸಿ ಜನ ಒಟ್ಟು ಸೇರಲ್ಲ, ಬಂಧನನ ಬಯಸಿ ಒಟ್ಟಾಗ್ತಾರೆ. ಹೌದು ತಾನೆ? ನೀವು ಯಾವುದರಿಂದಲೂ ಬಂಧಿತರಾಗಿಲ್ಲ ಅನ್ನೋದು ಅವರಿಗೆ ಗೊತ್ತಾದರೆ ಅಂಥ ವ್ಯಕ್ತಿ ಜೊತೆ ಬದುಕೋದು ಅಪಾಯಕಾರಿ. ಒಂದು ಸಲ ನೀವು ಕಾಲಚಕ್ರನ ಮುರಿದ್ರೆ ನೀವು ಬಯಸಿದಾಗ ಪ್ರಜ್ಞಾಪೂರ್ವಕವಾಗಿ ನೀವು ಅದರ ಭಾಗವಾಗಬಹುದು, ಬೇಡವಾದಾಗ ಬಿಡಬಹುದು.
ಕುಟುಂಬದ ಪರಿಸ್ಥಿತಿಯೊಳಗೆ ಸನ್ಯಾಸಿಯಾಗಿರೋದು ಸಾಧ್ಯವಿಲ್ಲ ಅಂತಲ್ಲ. ಇದರರ್ಥ ಅಲಕ್ಷ್ಯ ಮಾಡೋದಲ್ಲ, ಇದರರ್ಥ ನಿರ್ಲಿಪ್ತವಾಗಿರೋದಲ್ಲ. ಇದು ಕೇವಲ ಕೆಲವು ನಿರ್ದಿಷ್ಟ ಸನ್ನಿವೇಶಗಳಿಂದ ಮುಕ್ತವಾಗಿರೋದು. ಕುಟುಂಬದ ಸನ್ನಿವೇಶದಲ್ಲಿ ವಾಸಿಸುವ ಅನೇಕ ಜನರಿದ್ದಾರೆ. ಅವರು ಸ್ವಲ್ಪವೂ ಕಾಳಜಿ ಮಾಡಲ್ಲ, ಅದು ಬೇರೆ. ಯಾಕಂದರೆ ಅವರು ತಮ್ಮದೇ ಆದ ಸಂಸಾರದಲ್ಲಿರ್ತಾರೆ. ಅವರು ಬೇರೆ ಸಂಸಾರದ ಜೊತೆ ತೊಡಗಿಸಿಕೊಳ್ಳೋಲ್ಲ. ಅವರು ತಮ್ಮದೇ ಆದ ಸಣ್ಣ ವರ್ತುಲದಲ್ಲಿದ್ದಾರೆ. ಸಂಪೂರ್ಣವಾಗಿ ತೊಡಗಿಸಿಕೊಳ್ಳೋದು ಮತ್ತು ಬಲೆಯಲ್ಲಿ ಸಿಕ್ಕಾಕೊಳ್ಳದೇ ಇರೋದು, ಅದೇ ಸ್ವಾತಂತ್ರ್ಯದ ದಾರಿ, ಅದೇ ಮುಕ್ತಿಗೆ ದಾರಿ. ನೀವು ತೊಡಗಿಸಿಕೊಳ್ಳದಿದ್ರೆ ನೀವು ಕಾಳಜಿ ಮಾಡದಿರಬಹುದು. ನೀವು ನಿಮ್ಮದೇ ಆದ ಸಣ್ಣ ವರ್ತುಲದಲ್ಲಿರ್ತೀರಿ. ನೀವು ಜನರನ್ನ ನೋಡ್ತೀರಿ, ಅವರು ತಮ್ಮ ಸುತ್ತಲಿನ ಯಾವುದರಲ್ಲೂ ತೊಡಗಿಸಿಕೊಂಡಿಲ್ಲ ಅನ್ಸುತ್ತೆ. ತಮ್ಮ ಸಣ್ಣ ಪುಟ್ಟ ವಿಷಯಗಳು ಅವರಿಗೆ ಬಹಳ ಮುಖ್ಯ. ನೀವು ಅವರಿಗೆ ತೊಂದರೆ ಕೊಟ್ಟರೆ ಹುಚ್ಚರಾಗ್ತಾರೆ, ಹೌದಾ? ನೀವಿದನ್ನ ನೋಡಿರ್ತೀರ. ಕೆಲವರು ಕುಟುಂಬದ ಕಾಳಜಿ ಮಾಡೋದಿಲ್ಲ, ಆದರೆ ಅವರ ಕಾಫಿ ಸರಿಯಾಗಿರಬೇಕು. ಕಾಫಿ ಬರದಿದ್ರೆ ಅವರು ಹುಚ್ಚರಾಗ್ತಾರೆ. ಆದ್ರಿಂದ ಅವರು ಸಣ್ಣ ವರ್ತುಲಗಳನ್ನು ಹೊಂದಿರ್ತಾರೆ. ಕೌಟುಂಬಿಕ ಪರಿಸ್ಥಿತಿಗಳಲ್ಲಿ ಸನ್ಯಾಸಿ ಆಗಿರೋದು ಸಾಧ್ಯ ಇಲ್ಲ ಅಂತಲ್ಲ, ಬಹಳ ದೊಡ್ಡ ಸವಾಲು. ನೀವು ಸನ್ಯಾಸಿಯಾಗಿದ್ದು ನಿಮ್ಮ ಸುತ್ತಲೂ ಯಾರೂ ಇಲ್ಲ ಅಂದರೆ ಅದು ಕಡಿಮೆ ಪ್ರಮಾಣದ ಸವಾಲು. ಯಾಕಂದ್ರೆ ನಿಮ್ಮ ಜೊತೆ ಏನೂ ತಗೊಂಡು ಹೋಗ್ಬೇಕಾಗಿಲ್ಲ. ಒಬ್ಬರ ಜೊತೆ ನಡೆಯೋದು ಒಳ್ಳೇದು ಅಥವಾ ಏಕಾಂಗಿಯಾಗಿ ನಡೆಯೋದು ಒಳ್ಳೇದು ಅಂತ ಗೌತಮ ಬುದ್ಧನ ಕೇಳಿದಾಗ ಅವನು ತುಂಬ ನೇರವಾದ ಮನುಷ್ಯ. ಮೂರ್ಖನೊಂದಿಗೆ ನಡೆಯೋದಕ್ಕಿಂತ ಏಕಾಂಗಿಯಾಗಿ ನಡೆಯೋದು ಉತ್ತಮ ಅಂದ. ಅವನೇನು ಹೇಳ್ತಿದ್ದಾನೆ ಅಂದರೆ, ಬೇರೆ ಯಾರು ನಿನ್ನ ಮದುವೆ ಆಗ್ತಾರೆ? ನಾನು ಹೇಳಿದ್ದ ಅರ್ಥ ಆಗ್ತಾ ಇಲ್ವಾ? ಬೇರೆ ಯಾರು ಮದುವೆ ಆಗ್ತಾರೆ? ಅವನೊಬ್ಬ ಮೂರ್ಖ ಆಗಿರ್ದಿದ್ರೆ ನಿಮ್ ಜೊತೆ ಯಾಕಿರ್ತಾರೆ? ಮೂರ್ಖನೊಂದಿಗೆ ನಡೆಯೋದಕ್ಕಿಂತ ಏಕಾಂಗಿಯಾಗಿ ನಡೆಯೋದು ಉತ್ತಮ. ಇದೊಂದು ಅರ್ಥಗರ್ಭಿತ ಹೇಳಿಕೆ.